ದೇಶದ ಗಮನ ಸೆಳೆದಿದ್ದ ಬೆಳಗಾವಿ ತಾಲೂಕಿನ ವಂಟಮೂರಿಯಲ್ಲಿ ಮಹಿಳೆಯನ್ನು ವಿವಸ್ತ್ರಗೊಳಿಸಿ ಹಲ್ಲೆ ನಡೆಸಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ 12 ಜನ ಆರೋಪಿಗಳಿಗೆ ತಲಾ 5 ವರ್ಷಗಳ ಕಠಿಣ ಶಿಕ್ಷೆ ವಿಧಿಸಿ ಬೆಳಗಾವಿ ಹೆಚ್ಚುವರಿ 10ನೆಯ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಮಹತ್ವದ ತೀರ್ಪು ನೀಡಿದೆ. ನ್ಯಾಯಾಧೀಶ ಎಚ್.ಎಸ್. ಮಂಜುನಾಥ್ ಅವರು ಆರೋಪಿಗಳಿಗೆ ಆಯಾ ಸೆಕ್ಷನ್ಗಳ ಅಡಿಯಲ್ಲಿ ಶಿಕ್ಷೆ ಹಾಗೂ ದಂಡ ವಿಧಿಸಿ ಆದೇಶ ಹೊರಡಿಸಿದರು. ಬಸಪ್ಪ ನಾಯಕ, ರಾಜು ನಾಯಿಕ, ಕೆಂಪಣ್ಣ ನಾಯಿಕ, ಪಾರ್ವತಿ ನಾಯಕ, ಯಲ್ಲವ್ವ ನಾಯಿಕ, ಲಕ್ಕಪ್ಪ ನಾಯಿಕ, ಗಂಗವ್ವ ನಾಯಿಕ, ಸಂಗೀತಾ ಹೆಗನಾಯಿಕ, ಸಂತೋಷ್ ನಾಯಿಕ, ಶೋಭಾ ನಾಯಿಕ, ಲಕ್ಕವ್ವ ನಾಯಿಕ ಹಾಗೂ ಶಿವಪ್ಪ ವನೂರಿ ಶಿಕ್ಷೆಗೊಳಗಾದ ಅಪರಾಧಿಗಳು. ಶಿಕ್ಷೆ ಪ್ರಕಟವಾಗುತ್ತಿದ್ದಂತೆ ನ್ಯಾಯಾಲಯದ ಹಾಲ್ನಲ್ಲಿ ಆರೋಪಿಗಳು ಮತ್ತು ಅವರ ಕುಟುಂಬಸ್ಥರು ಭಾವುಕರಾದರು. ಈ ವೇಳೆ ಸರ್ಕಾರಿ ವಿಶೇಷ ಅಭಿಯೋಜಕ ಎಲ್.ಎಸ್. ಸುಳದ ಹಾಗೂ ಆರೋಪಿಗಳ ಪರ ವಕೀಲರಾದ ರವಿರಾಜ್ ಪಾಟೀಲ್ ಮತ್ತು ಶೇಖ್ ನ್ಯಾಯಾಲಯಕ್ಕೆ ಗೈರಾಗಿದ್ದರು.
ಬರ್ತವ್ರಿ, ಇನ್ನೊಂದು ಬರ್ಲಿ ಬರ್ಲಿ, ಜಾಗ ಐತ್ರಿ.
ಮುಂದೆ ಹೋಗೋದು, ಮುಂದೆ ಹೋಗೋದು.
ಬರ್ರಿ ಕಡೆ.
ಎಳ್ಯಾಕತ್ತ.
ನಡ್ರಿ ನಡ್ರಿ, ಅಲ್ಲಿ ಹೋಗಿ ನಿಂತ್ಕೊಳ್ಳಿ. ಹೋಗ್ರಿ, ನಿಂತ್ಕೊಬಾರ್ದು, ಹೋಗ್ರಿ, ನಡೀತಾರ. ಹೋಗಿ ಅಮ್ಮ, ಹೋಗ್ರಿ ಎಲ್ಲ ಹೋಗ್ರಿ. ನಡ್ರಿ ನಡ್ರಿ, ಅಲ್ಲಿ ಆಮೇಲೆ ಮಾತಾಡ್ರಿ, ಹೋಗ್ರಿ ಅಲ್ಲಿ. ಹೋಗ್ರಿ ಆ ಕಡೆ ಇಲ್ಲ. ಹೋಗಿ ಕುತ್ಕೊಳ್ರಿ ಅಲ್ಲಿ. ನಡ್ರಿ ಆ ಕಡೆ. ಲೇಟ್ ಆಯ್ತು, ಬರ್ತಾರೆ, ನಡ್ರಿ ಅಲ್ಲಿ, ಕುತ್ಕೊಳ್ರಿ ಅನ್ಕ. ನಡ್ರಿ ಮುಂದಿನ ಹೋಗ್ರಿ ಆ ಕಡೆ ಹೋಗ್ರಿ, ನಿಮ್ ನಿಮ್ ಕೆಲಸ ಮಾಡ್ಕೊ ಹೋಗ್ರಿ. ಬರ್ರಿ ಈ ಕಡೆ ಬರ್ರಿ ನೀವೆಲ್ಲರೂ.
ಅಲ್ಲಿ ಪ್ರತಾಪ ಕೇಳಿ.
Bureau report, KNN Kannada news, Belagavi.
ಜಗಮಗ ಜಗಮಗ ಹೊಳೆಯುವ ಕಣ್ಣುಗಳು, ಹೃದಯದಿ ಹರುಷದ ಅಲೆಗಳು. ಬಂದಿದೆ ಶುಭಗಳಿಗೆ ಪ್ರೀತಿಯ ಗಳಿಗೆ, ರೇಷ್ಮೆಯಲ್ಲಿ ಸುತ್ತಿದ ಸ್ವರ್ಣಗಳಿಗೆ.
BS Channabasappa and Sons, the Textile Mall, Tilakwadi, Belagavi.